ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮುದ್ದೆ ಜೊತೆ ಅನ್ನ ಜೊತೆ ಹೊಂದ್ಕೊಳ್ಳೋ ರೀತಿ ಮಡಕೆ ಕಾಳಲ್ಲಿ ಸಾರನ್ನ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹೆಸರು ಕಾಳು ತರನೇ ನೋಡಕ್ಕೆ ಮಡಕೆ ಕಾಳು. ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಬ್ರೌನ್ ಕಲರ್ ಇರುತ್ತೆ ಅಷ್ಟೇನೆ. ಇದನ್ನ ಮೊಳಕೆನ ತೆಗೆದಿಟ್ಕೊಂಡಿದ್ದೀನಿ, 2 ಕಪ್ ಆಗಷ್ಟಿದೆ. ಮಾತ್ರ ಹೆಸರು ಕಾಳು ತರ ಟೇಸ್ಟ್ ಇರಲ್ಲ, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್, ಚೆನ್ನಾಗಿರುತ್ತೆ ಟೇಸ್ಟ್. ಈ ತರ ಇದ್ರಲ್ಲಿ ಮಾಡಿದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೇದು. ಮೊಳಕೆ ಕಾಳು ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಫಸ್ಟ್ ಒಂದು ಕುಕ್ಕರ್ನಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಫಸ್ಟ್ ಮಸಾಲೆ ಹುರ್ಕೋಬೇಕು. ಒಂದು ಇಡಿಯಷ್ಟು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದು 10 ಹಸಿಮೆಣಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕೊಳ್ಳಿ. ಹಾಗೆ ಒಂದೆರಡು ಈರುಳ್ಳಿನ ಹುರ್ಕೋಬೇಕು. ಖಾರದ ಪುಡಿ ಕೂಡ ಹಾಕೋಬಹುದು. ಹಸಿಮೆಣಸಿನ್ಕಾಯ್ದು ಒಳ್ಳೆ ಟೇಸ್ಟ್ ಕೊಡುತ್ತೆ ಹಸಿ ಮಸಾಲೆ ಹಾಕಿ ಮಾಡೋದ್ರಿಂದ. ಇದನ್ನ ಚೆನ್ನಾಗಿ ಹುರ್ಕೊಂಡು ಈ ತರ ಇದನ್ನ ಒಂದ್ ಕಡೆ ತೆಗೆದಿಟ್ಕೊಂಡು ರುಬ್ಬಕ್ಕೆ ತಣ್ಣಗಾಗ್ಬಿಡಿ ಇದನ್ನ. ನೆಕ್ಸ್ಟ್ ಇನ್ನೊಂದು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ರುಬ್ಬಕಾರು ಹಾಕೋಬಹುದು ಹುರಿದ್ಬಿಟ್ಟು, ಅಥವಾ ನೀವು ಒಗ್ಗರಣೆಗೆ ಹಾಕೊಂಡು ಕೂಡ ಸಿಗುತ್ತೆ, ಸಾರ್ ಜೊತೆ ಚೆನ್ನಾಗಿರುತ್ತೆ. ಇಲ್ಲ ಅರ್ಧ ಒಗ್ಗರಣೆಗೆ ಅರ್ಧ ರುಬ್ಬ ಕೂಡ ಹಾಕೋಬಹುದು. ನಿಮ್ಗೆ ಹೇಗೆ ಅನುಕೂಲನೋ ಆ ತರ ಮಾಡ್ಕೊಳ್ಳಿ. ಈ ತರ ಕೆಂಪಗೆ ಈರುಳ್ಳಿನ ಹುರಿದ್ಮೇಲೆ ಇದಕ್ಕೆ ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಹುಳಿ ಟೊಮೊಟೊ ದೊಡ್ಡದು ಹಾಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ರುಬ್ಬಕ್ಕೆ 1 ಇಂಚಷ್ಟು ಶುಂಠಿ, ಒಂದ್ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಹೋಳಷ್ಟು ಹಸಿ ತೆಂಗಿನಕಾಯಿ ತುರಿ, ಹಾಗೆ ಹುರಿದಿಟ್ಟಿರೋ ಅಂತ ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿ 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿನ ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ. ಹಾಗೆ ಚಕ್ಕೆ ಲವಂಗದ ಪುಡಿ ಕೂಡ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸಣ್ಣಕ್ಕೆ ರುಬ್ಕೋಬೇಕು. ನೀರ್ನ ಹಾಕೊಂಡು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ರುಬ್ಕೊಳ್ಳಿ. ಇದು ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಮಡಕೆ ಕಾಳನ್ನ ಹಾಕೋತಾ ಇದ್ದೀನಿ. 2 ಕಪ್ ಅಷ್ಟಿದೆ. ಇದಕ್ಕೆ ನಿಮ್ಗಿಷ್ಟ ಇದ್ರೆ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕೋಬಹುದು. ನಾನು ಇವತ್ತೇನು ಹಾಕೊಂಡಿಲ್ಲ, ಬರೀ ಇದ್ರಲ್ಲೇ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ತರ ಕೂಡ. ಬೇಕು ಅಂದ್ರೆ ಆಲೂಗೆಡ್ಡೆ ಒಂದು ಬದನೆಕಾಯಿ ಒಂದು ಕೂಡ ಹಾಕೊಳ್ಳಿ. ಇದಕ್ಕೆ ಮಸಾಲೆ, ರುಬ್ಬಿರೋ ಮಸಾಲೆನ ಹಾಕಿ ಜಸ್ಟ್ ಒಂದ್ ಅರ್ಧ ನಿಮಿಷ ಹಾಗೆ ಬಾಡಿಸ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಹದ ನೋಡ್ಕೊಂಡು ನೀರ್ನ ಹಾಕೋಬೇಕು. ಒಂದ್ 2 ಗ್ಲಾಸ್ ಅಷ್ಟು ನೀರ್ ಬೇಕು. ನೋಡಿ, ತೆಳುವಾಗ್ ಬೇಕು ಅಂದ್ರೆ ತೆಳುವಾಗೂ ಮಾಡ್ಕೋಬಹುದು. ನಿಮಗೆ ಚಪಾತಿ, ಅಕ್ಕಿ ರೊಟ್ಟಿ, ಮತ್ತೆ ಇಡ್ಲಿ ದೋಸೆಗೆಲ್ಲ ಬೇಕು ಅಂದ್ರೆ ಸ್ವಲ್ಪ ಗಟ್ಟಿ ಕೂಡ ಮಾಡ್ಕೋಬಹುದು. ಸೊ ಯಾವ ರೀತಿ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ ಇದು. ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಮಸಾಲೆನ ಜಾಸ್ತಿ ಮಾಡ್ಕೊಂಡು ಗಟ್ಟಿಗೆ ಮಾಡ್ಕೊಂಡ್ರೆ ಚಪಾತಿ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ನೀರ್ ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕು ಇದು. ಕುದಿ ಬಂದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ. 1 ಅಥವಾ 2 ವಿಷಲ್ ಕೂಗಿಸ್ಕೊಂಡ್ರು ಸಾಕು. ನಾನು ಇವತ್ತು ಅನ್ನ ಜೊತೆಗೆ ಸರ್ವ್ ಮಾಡ್ತಿರೋದ್ರಿಂದ ಅನ್ನ ಮಾಡ್ಲಿಕ್ಕೆ ಅಗ್ಯಾರೋ ರೈಸ್ ಕುಕ್ಕರ್ನ ಬಳಸ್ತಾ ಇದ್ದೀನಿ. 1 ಗ್ಲಾಸ್ ಅಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಂಡಿದ್ದೆ. ಒಂದಕ್ಕೆ 2.5 ಅಷ್ಟು ನೀರ್ ಹಾಕೋಬೇಕು. ನಾರ್ಮಲ್ ಕುಕ್ಕರ್ ಅಲ್ಲಿ ಒಂದಕ್ಕೆ 2 ಹಾಕೊಂಡ್ರೆ ಇದ್ರಲ್ಲಿ ಒಂದ್ ಅರ್ಧ ಗ್ಲಾಸ್ ಜಾಸ್ತಿ ಹಾಕೋಬೇಕು. ಗಂಜಿ ಇಳ್ಕೊಳ್ಳುತ್ತಲ್ಲ ಪ್ಲೇಟ್ ಕೆಳಗಡೆ, ಸೊ ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕಿ ಕುಕ್ ಮೋಡಲ್ಲಿ ಇಟ್ಟರೆ ಬಿಸಿ ಬಿಸಿಯಾಗಿ ಅನ್ನ ರೆಡಿ ಆಗುತ್ತೆ. ಉಡಿ ಉಡಿಯಾಗಬೇಕು ಅಂತ ಅಂದ್ರೂ ಮಾಡ್ಕೋಬೋದು. ಸ್ವಲ್ಪ ಸಾಫ್ಟ್ ಬೇಕು ಅಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರೆ ಮೆತ್ತಗಾಗುತ್ತೆ. ನೋಡಿ, 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಯಾವ ಹದದಲ್ಲಿದೆ, ಅನ್ನಕ್ಕಾಗಿರೋದ್ರಿಂದ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಲ್ವಾ. ನಿಮ್ಗೆ ಗೊಜ್ಜು ತರ ಬೇಕು, ಚಪಾತಿಗೆಲ್ಲ ಬೇಕು, ಅಕ್ಕಿ ರೊಟ್ಟಿಗೆಲ್ಲ ಬೇಕು ಅಂತ ಅಂದ್ರೆ ಸ್ವಲ್ಪ ಕಾಯಿ ಈರುಳ್ಳಿ ಎಲ್ಲ ಜಾಸ್ತಿ ಹಾಕೊಂಡು ಮಾಡ್ಕೋಬಹುದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.